ಸೌಜನ್ಯ ಹೆಸರು ಹೇಳಿಕೊಂಡು ಇವರು ಜೀವನ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಈಗ ನಮ್ಮ ದೇಶದ ಕಾನೂನು ಮೇಲೆ ನಂಬಿಕೆ ಇದ್ದರೆ ಅವ್ರು ಏನು ಮಾಡ್ಬೋದು? ಹೋಗಿ ಕೋರ್ಟ್ಗೆ ಹೋಗಿ ಕೊಡ್ಬೋದಲ್ವಾ?
ಕೊಡ್ಬೋದು.
ಇವರು ಬಾಯಿಗೆ ಬಂದಂಗೆ ಇವತ್ತು ಸಾವಿರಾರು ತಲೆಬುರುಡೆ ಸಿಕ್ಕಿವು, ಇವತ್ತು ಅಟ್ಟು ಸಿಕ್ಕಿವು, ಇಲ್ಲಿ ಸೀರೆ ಸಿಕ್ತು, ಇಲ್ಲಿ ಬ್ಲೌಸ್ ಸಿಕ್ತು ಅಂತ ಬಿಟ್ಟು ಹೇಳ್ತಿರಲಿಲ್ಲ. ಉದ್ದೇಶ ಏನಂತಂದರೆ ಅವರ ಟಾರ್ಗೆಟ್ ಬಂದು ಧರ್ಮಸ್ಥಳ.
ಧರ್ಮಸ್ಥಳದಲ್ಲಿ ಏನೇನು ನಡೀತಾ ಇದೆ ಎಲ್ಲ ನ್ಯೂಸಲ್ಲೂ ನೋಡ್ತಾ ಇರ್ಬೋದು. ಹಿಂದೂ ದೇವಾಲಯನೇ ಅಲ್ಲ ಅಂತ ಹೇಳ್ತಿದ್ದಾರೆ. ರೀಸೆಂಟಾಗಿ ಯೂಟ್ಯೂಬರ್ಸ್ಗೆ ಏನಪ್ಪ ಅಂತಂದರೆ ಗ್ರಾಮಸ್ಥರೆಲ್ಲ ಒದೆನೂ ಕೊಟ್ಟರು. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗುರುಗಳೇ?
ನೋಡಿ, ಧರ್ಮಸ್ಥಳದ ಗ್ರಾಮಸ್ಥರು ಅವರು ಸಂಸ್ಕಾರವಂತರು ಆಗ್ಲಕ್ಕೆ ಹಾಕ್ಕೊಂಡ್ರೆ ಅವರು ಯೂಟ್ಯೂಬರ್ಸ್ ವಧೆ ಕೊಡೋಕ್ಕೆ ಕಾರಣ ಇದೆ. ಯಾರು ಸುಮ್ಮ ಸುಮ್ಮನೆ ವಧೆ ಕೊಡಲ್ಲ ಯಾರು ಕೂಡ. ನನ್ನ ಅವ್ರು ಸುಮ್ಮ ಸುಮ್ಮನೆ ವಧೆ ಕೊಟ್ಟರೆ ಅವರು ಯಾರೇ ಆಗಲಿ ಅಥವಾ ಸುಮ್ಮ ಸುಮ್ಮನೆ ಯಾರೋ ಗಲಾಟೆ ಮಾಡಬೇಕಾದ್ರೆ ಅಥವಾ ಯಾರೋ ಒಂದು ವಧೆ ಕೊಡಬೇಕಾದ್ರೆ ಯಾಕೆ ವಧೆ ಕೊಟ್ಟರು ಅನ್ನೋದು ಮುಖ್ಯ.
ಹಾಂ ಗುರುಗಳೇ, ಹೌದು, ನಿಜ ಗುರುಗಳೇ.
ಯಾಕೆ ಅಂತಂದರೆ ಇವರು ನಮ್ಮದು ಯೂಟ್ಯೂಬ್ ಇದೆ ಅಥವಾ ನಾವು ಮೀಡಿಯಾದವರು ಅಥವಾ ನಾವು ಏನು ಬೇಕಾದ್ರೂ ಮಾಡಿದ್ರೆ ನಡೆಯುತ್ತೆ ಅಂತಕ್ಕಂಥ ಒಂದು ಈಗೋ, ಒಂದು ಅಹಂ ಇದೆಯಲ್ಲ, ಅದು ಅವ್ರಿಗೆ ಆ ಪೆಟ್ಟು ಕೊಟ್ಟಿದೆ.
ಹಾಂ ಗುರುಗಳೇ. ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಇವರು ಎಲ್ಲರೂ ಕೂಡ ನಾನು ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಬಿಟ್ಟು ಹೇಳ್ತಾ ಇದ್ರಲ್ಲ ನೀವು, ಅವರು ಎಲ್ಲಿ ಸಾಕ್ಷಿಗಳನ್ನ ನಮಗೆ ಕೊಡಿ ನಮಗೆ ಅಂತ ಬಿಟ್ಟು ಯಾಕೆ ಕೇಳ್ತಾ ಇಲ್ಲ? ಇವರು ಸೌಜನ್ಯ ಹೆಸರನ್ನು ಹೇಳ್ಕೊಂಡು ಇವ್ರು ಏನು ಮಾಡ್ತಾ ಇದ್ದಾರೆ? ವೀರೇಂದ್ರ ಹೆಗ್ಗಡೆ ಟೀಕೆ ಮಾಡೋದು, ಆ ಹೆಗ್ಗಡೆ ಕುಟುಂಬದವ್ರನ್ನ ಟೀಕೆ ಮಾಡ್ತಕ್ಕಂಥದ್ದು, ದೇವಸ್ಥಾನ ಟೀಕೆ ಮಾಡೋದು, ಧರ್ಮಸ್ಥಳದವ್ರನ್ನ ಟೀಕೆ ಮಾಡೋದು, ಎಷ್ಟು ದಿನ ಸಹಿಸ್ಕೊತಾರೆ?
ಹೌದು,
ಯಾಕೆಂದರೆ ಅವರ ಒಂದು ತಾಳ್ಮೆಗೆ ಒಂದು ಮಿತಿ ಇದೆ.
ನಿಜ ಗುರುಗಳೇ.
ಯಾಕೆಂದರೆ ಅವರು ಕೇಳಿರೋದೇನು, ನೀವು ಸೌಜನ್ಯ ನ್ಯಾಯ ಕೇಳ್ತೀರ ಕೇಳ್ಕೊಳ್ಳಿ, ಆದರೆ ನಮ್ಮ ಧರ್ಮಕ್ಷೇತ್ರಗಳ ಮೇಲೆ ಟೀಕೆ ಮಾಡಬೇಡಿ, ನಮ್ಮ ಧರ್ಮಕ್ಷೇತ್ರವನ್ನು ಟೀಕೆ ಮಾಡಬೇಡಿ. ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ಸಾಕ್ಷಿ ಕೊಟ್ಟು ಯಾರನ್ನು ಬೇಕಾದ್ರೂ ಇದು ಮಾಡಿ ಅರೆಸ್ಟ್ ಮಾಡಿಸಿ, ಅದಕ್ಕೆ ಎಲ್ಲರೂ ಕೂಡ ಹೊಣೆನೇ. ಯಾಕೆಂದರೆ ನಮ್ಮ ಸಂವಿಧಾನ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತಂದರೆ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನೇ ಕೂಡ ಜೈಲಿಗೆ ಕಳಿಸಿದಂತಹ ಒಂದು ಉದಾಹರಣೆಗಳಿದೆ.
ಹೌದು, ನಿಜ.
ಎಂತೆಂತಹ ದೊಡ್ಡ ದೊಡ್ಡ ಏನು ಸ್ವಾಮೀಜಿಗಳಿರ್ಬೋದು, ಕೋಟ್ಯಾಂತರ ಅಭಿಮಾನಿಗಳಿರ್ತಕ್ಕಂಥ ಇವ್ರನ್ನಿರ್ಬೋದು, ಅವ್ರನ್ನೂ ಕೂಡ ನಾವು ಒಳಗೆ ಕಳಿಸ್ತಕ್ಕಂಥ ಉದಾಹರಣೆಗಳಿದೆ.
ಹೌದು, ನಿಜ.
ಆದರೆ ಇವರಿಗೆ ಸಂವಿಧಾನದ ಮೇಲೆ ನಂಬಿಕೆ ಅಲ್ವಾ? ಅಲ್ಲಿ ಸಂವಿಧಾನದ ಮೇಲೆ ನಂಬಿಕೆ ಇದ್ದಿದ್ದರೆ ಇವ್ರು ಯಾಕೆ ಒಂದು ಸಂವಿಧಾನದ ಮೇಲೆ ನಮಗೆ ನಂಬಿಕೆ ಇದೆ, ನಾವು ಹೋಗ್ಬಿಟ್ಟು ಕೋರ್ಟಿಗೆ ಸಾಕ್ಷಿ ಒದಗಿಸ್ತೀವಿ ಅಂತ ಯಾಕೆ ಕೊಡ್ತಿರ್ಲಿಲ್ಲ?
ಹೌದು,
ಮೊನ್ನೆ ಒಂದು ಯೂಟ್ಯೂಬ್ ಚಾನಲಲ್ಲಿ, ಸುವರ್ಣ ನ್ಯೂಸಲ್ಲಿ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ವಿ. ಒಬ್ಬರು ಏನು ನಾವು ತನಿಖಾಧಿಕಾರಿ ಅಂತ ಕರಿತಿರ್ತೀವಿ, ಅವ್ರು ಹೋಗ್ಬಿಟ್ಟು ಮಹೇಶ್ ತಿಮರೋಡಿ ಮನೆಗೆ ಹೋಗ್ಬಿಟ್ಟು ಕೊಟ್ಟಿದ್ದಾರೆ. ಹೋಗ್ಬಿಟ್ಟು ನೋಡ್ರಿ, ನೀವು ನಿಮಗೆ ಸಾಕ್ಷಿ ಏನಾದರೂ ಇದ್ದರೆ ನೀವು ಆ ಸಾಕ್ಷಿಯನ್ನು ಕೋರ್ಟಿಗೆ ಬಂದು ಕೊಡಿ, ನನ್ನ ಮುಂದೆ ಕೊಡಬೇಡ್ರಿ, ಕೋರ್ಟಿಗೆ ಬಂದು ಕೊಡಿ.
ಹೌದು,
10 ದಿನ ನಿಮಗೆ ಟೈಮ್ ಕೊಡ್ತೀವಿ, ನಾವು ಕೋರ್ಟಿಗೆ ಅಪ್ಲಿಕೇಶನ್ ಹಾಕ್ಕೊಳ್ತೀವಿ, ನೀವು ಯಾವ ಕೋರ್ಟಿಗೆ ಹೋಗ್ಬೇಕಾದ್ರೂ ಕೊಡಿ ನಿಮ್ಮ ಹತ್ರ ಇರೋ ಸಾಕ್ಷಿನ ಅಂತ ಬಿಟ್ಟು ಅಂತೇಳಿ ಆ 10 days time ಕೊಟ್ಟಿದ್ದಾರೆ ಅವ್ರಿಗೆ.
ಹಾಂ ಗುರು, ಕೊಡಲಿಲ್ಲ.
ಮತ್ತು ಯಾಕೆ ಕೊಡಲಿಲ್ಲ ಅವರು?
ಹೌದು, ಯಾಕೆ ಕೊಡಲಿಲ್ಲ?
ಯಾಕೆ ಕೊಡಲಿಲ್ಲ ಅನ್ನೋದು ಕ್ವಶನ್ನು.
ಹೌದು, ಹಾಂ
ಇದು ಕ್ವಶನ್ನು ಆಗ್ತಾ ಇರೋದು. ನಿಮ್ಮ ಹತ್ರ ಸಾಕ್ಷಿ ಇದೆ ತಾನೇ, ಸಾಕ್ಷಿನ ಕೊಡಿ, ಸಾಕ್ಷಿನ ಯಾಕೆ ಕೊಡ್ತಾ ಇಲ್ಲ ನೀವು?
ಆದರೆ SIT ಅವರು ಕೇಳ್ತಾ ಇಲ್ವಾ ಗುರುಗಳೇ?
ಅಲ್ಲ, ಅದು ಅವರಿಗೆ ಸೇರ್ಕೊಂಡಿದೆ. ಯಾಕೆಂದ್ರೆ ಅವ್ರು ಕೇಳಿದಿದ್ರೆ ಇಷ್ಟೊತ್ತರ, ಯಾಕೆಂದ್ರೆ ಇವರು ಬಾಯಿಗೆ ಬಂದಂಗೆ ಇವತ್ತು ಸಾವಿರಾರು ತಲೆಬುರುಡೆ ಸಿಕ್ಕಿವು, ಇವತ್ತು ಅಟ್ಟು ಸಿಕ್ಕಿವು, ಇಲ್ಲಿ ಸೀರೆ ಸಿಕ್ತು, ಇಲ್ಲಿ ಬ್ಲೌಸ್ ಸಿಕ್ತು ಅಂತ ಬಿಟ್ಟು ಹೇಳ್ತಿರಲಿಲ್ಲ.
ಹೌದು.
ಆಯ್ತಪ್ಪ, ನಮಗೆ ಸಿಕ್ಕದಲ್ಲೇ ಇರೋದು ಸೀರೆ, ನಮಗೆ ಸಿಕ್ಕದಲ್ಲೇ ಇರೋ ಬ್ಲೌಸು ನಿನಗೆಲ್ಲಿ ಸಿಕ್ತು ತಂದು ಕೊಡಪ್ಪ ಅಂತ ಕೇಳ್ಬೇಕು ಇವರು.
ಹೌದು.
ಈಗ ನಮಗೆ ಸಿಕ್ಕದಲ್ಲೇ ಇರೋ ಒಂದು ವಸ್ತು ನಿಮಗೆ ಸಿಗ್ತಾ ಇದೆ ಅಂತಂದ್ರೆ ಅದನ್ನು ತಂದು ಕೊಡು ನಮಗೆ.
ಹೌದು.
ಇವ್ರು ಏನು ಮಾಡ್ತಾ ಇದ್ದಾರೆ, ಇವ್ರನ್ನ ಜನಗಳನ್ನ ಎಮೋಷನಲ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಹೌದು.
ಈಗ ನೋಡಿ, ರೀಸೆಂಟಾಗಿ ನಾನು ಮೊನ್ನೆ ಯಾವುದೋ ಒಂದು ನ್ಯೂಸ್ ನೋಡ್ತಾ ಇದ್ದೆ, ಆ ನ್ಯೂಸ್ನಲ್ಲಿ ಬರ್ತಾ ಇತ್ತು, ಒಬ್ಬ ಬೆಳಗಾವಿ ಇದರಲ್ಲಿ ಒಬ್ಬ ಮೌಲ್ವಿ ಅತ್ಯಾಚಾರ ಮಾಡಿ 2 ವರ್ಷ ಆಗಿದೆ. ಇದು ಪುನೀತ್ ಕೆರೆಹಳ್ಳಿಗೆ ಗೊತ್ತಾಗಿದೆ, ಹಿಂದೂ ಹೋರಾಟಗಾರರವರು.
ಹೌದು.
ಅವ್ರ ಬಗ್ಗೆ ಏನೇ ಭಿನ್ನಾಭಿಪ್ರಾಯಗಳಿರ್ಬೋದು ಜನಗಳಿಗೆ, ಅದು ಬೇರೆ ವಿಚಾರ. ಆದರೆ ಅವರು ಹಿಂದೂ ಹೋರಾಟಗಾರರಿಗೆ ಗುರುಸ್ಕೊಂಡು ಅವ್ರು ಹೋಗ್ಬಿಟ್ಟು ಇವರು ಅತ್ಯಾಚಾರ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ ಅಂತ ಬಿಟ್ಟು ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಮಾತಾಡ್ಕೊಂತ ಕೂತ್ಕೊಂಡಿಲ್ಲ.
ಹೌದು.
ಅವ್ರಿಗೆ ಬೇಕಾಗಿದ್ದದ್ದು ವ್ಯೂಸ್ ಬೇಕಾಗಿರಲಿಲ್ಲ. ಅವ್ರಿಗೆ ಎಷ್ಟು ಜನ ನನ್ನ ಯೂಟ್ಯೂಬ್ ನೋಡಿರು, ಎಷ್ಟು ಜನ ಫೇಸ್ಬುಕ್ ನೋಡಿರು ಅನ್ನೋದು ಬೇಕಾಗಿರಲಿಲ್ಲ ಅವ್ರಿಗೆ.
ಹೌದು.
ಅವ್ರಿಗೆ ಬೇಕಾಗಿದ್ದೇನೋ ಆ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು.
ಹೌದು.
ಅದಕ್ಕೋಸ್ಕರನ ಅವರು ಸಾಕ್ಷಿ ಕೊಟ್ಟರು, ಸ್ಟೇಷನ್ಗೆ ಪೊಲೀಸ್ನವ್ರಿಗೆ ಸಾಕ್ಷಿ ಕೊಟ್ಟರು. ಅವಾಗ ಪೊಲೀಸ್ನವ್ರು ಏನು ಮಾಡಿದ್ರು, ಅರೆಸ್ಟ್ ಮಾಡಿದರು. ಅಂದರೆ ಇದು ಆಗಬೇಕಾಗಿರೋದು. ಯಾಕೆಂದರೆ ನಿಮ್ಮ ಹತ್ರ ಸಾಕ್ಷಿ ಇದೆಯಾ, ಸಾಕ್ಷಿ ಪೊಲೀಸ್ನವ್ರಿಗೆ ಕೊಡಿ, ಇಲ್ಲ CBI ಕೊಡ್ಬೋದಾಯಿತು, ಇಲ್ಲ CID ಕೊಡ್ಬೋದಾಯಿತು, ಇಲ್ಲ ಕೋರ್ಟಿಗೆ ಕೊಡ್ಬೋದಾಯಿತು.
ಹೌದು.
ಇವ್ರು ಹೇಳ್ತಿರ್ತಾರೆ ಎಷ್ಟೋ ಸಲ ನನ್ನ ನಮಗೆ ಅಲ್ಲಿ ಹೋದಾಗ ನಮ್ಮ ಕೇಸ್ನೇ ಕಂಪ್ಲೇಂಟನ್ನೇ ಬುಕ್ ಮಾಡ್ಕೊಳಲ್ಲ, ಈ ಥರ ಎಲ್ಲ ಹೇಳ್ತಿರ್ತಾರೆ. ಅವ್ರಿಗೆ ಯಾಕೆಂದರೆ ಇದೇನಾಗುತ್ತೆ, ಸಾಮಾನ್ಯ ಜನಗಳು ಹೌದು ಇದ್ರೂ ಇರ್ಬೋದು ಅಂತ ಅನಿಸುತ್ತೆ. ಆದರೆ ಇದು ಗೊತ್ತಿರೋ ಅಂಥವ್ರಿಗೆ ಇಡೀ ಎಲ್ಲಿ ಬೇಕಾದರೂ ಕೂಡ ಕಂಪ್ಲೇಂಟನ್ನು ಬುಕ್ ಮಾಡ್ತಕ್ಕಂತಹ ಒಂದು ಪವರ್ ಎಲ್ಲ ಕಡೆಯೂ ಕೊಟ್ಟಿದೆ. ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಬೋದು.
ಹೌದು ಗುರು.
ಅದ್ರ ಜೊತೆಯಲ್ಲಿ ಕೋರ್ಟ್ಗೆ ಹೋಗಿ ಕೋರ್ಟಿಂದ FIR ಮಾಡಿಸ್ಕೊಟ್ಟು ಬರ್ಬೋದು. ಕೋರ್ಟಿಂದ ಕೂಡ ನ್ಯಾಯಾಲಯಕ್ಕೆ ಹೋಗ್ಬಿಟ್ಟು ನನಗೆ ಹಿಂಗೆ FIR ಆಗ್ತಾ ಇಲ್ಲ, ಅಲ್ಲಿ ನನಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಬಿಟ್ಟು ಕೋರ್ಟ್ನಲ್ಲಿ ಹೋಗ್ಬಿಟ್ಟು FIR ಮಾಡಿಸ್ಬಿಟ್ಟು FIR ಸಮೇತ ಬಂದು ಅಲ್ಲಿ ಬುಕ್ ಮಾಡಿಸ್ಕೋಬೋದು. ಈ ಒಂದು ವ್ಯವಸ್ಥೆ ಮೊದಲಿಂದಲೂ ಇದೆ, ಮತ್ತು ಯಾಕೆ ಮಾಡಿಸ್ತಾ ಇಲ್ಲ? ಇವ್ರಿಗೆ ಉದ್ದೇಶ ಏನಂತಂದರೆ ಅವರ ಟಾರ್ಗೆಟ್ ಬಂದು ಧರ್ಮಸ್ಥಳ, ಅವರ ಟಾರ್ಗೆಟ್ ಬಂದು ಧರ್ಮಸ್ಥಳ ಅಷ್ಟೇನೆ.
ಧರ್ಮಸ್ಥಳ, ನೆಗೆಟಿವ್ ಮಾಡಬೇಕು.
ಅವರ ಯಾಕೆಂದರೆ ಇದು ಒಂದು ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧ ಪುಣ್ಯಕ್ಷೇತ್ರ.
ಹೌದು ಗುರುಗಳೇ,
ಇಡೀ ಒಂದು ಕರ್ನಾಟಕ ಅಂತಂದರೆ ಧರ್ಮಸ್ಥಳ ಅಂತಂತೀವಿ.
ಧರ್ಮಸ್ಥಳ. ಹೌದು.
ಯಾಕೆಂದರೆ ಅವ್ರು ಮಾಡ್ತಕ್ಕಂತಹ ಜನಪರ ಕಾರ್ಯಗಳನ್ನು ಅವ್ರ ಕೆಲಸ ಇಸ್ಕೊಳಕ್ಕಾಗ್ತಾ ಇಲ್ಲ. ಈಗ ಏನಾಗ್ತಾ ಇದೆ ನಮಗೆ, ಇದನ್ನು ಹಿಂದೂ ದೇವಸ್ಥಾನ ಅಲ್ಲದು ಜೈನರದು ಅಂತಾರೆ.
ಜೈನರ ದೇವಸ್ಥಾನ.
ಹಿಂದೂಗಳನ್ನ ಮತ್ತು ಜೈನರನ್ನ ಹೊಡಿತಕ್ಕಂಥ ಕೆಲಸ ಆಗ್ತಾ ಇದೆ. ಯಾಕೆಂದರೆ ಹಿಂದೂಗಳು, ಯಾಕೆಂದರೆ ಜೈನರು ಅವರು ಹಿಂದೂ ಧರ್ಮದ ಒಂದು ಭಾಗ ಅಷ್ಟೇನೆ. ಆದರೆ ಜೈನರು ಇವತ್ತು ಎಲ್ಲ ಹಿಂದೂ ದೇವಸ್ಥಾನಗಳಿಗೆ ಹೋಗ್ತಾರೆ, ಹಿಂದೂಗಳು ಕೂಡ ಹೋಗ್ತಾ ಇರ್ತಾರೆ. ಇವತ್ತು ನೀವು ಯಾವುದೇ ಗೋಶಾಲೆಗೆ ಹೋಗ್ರಿ, ಅತಿ ಹೆಚ್ಚು ಅಲ್ಲಿ ಕಾಣಿಕೆಗಳನ್ನು ಕೊಡ್ತಕ್ಕಂಥದ್ದು ಜೈನರೇ.
ಜೈನರು.
ಅಲ್ಲಿ ಗೋಶಾಲೆಗಳಿಗೆ ಕೊಡ್ತಕ್ಕಂಥದ್ದು, ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥದ್ದು. ಇವತ್ತು ಗೋಶಾಲೆಗಳೇನಾದರೂ ಅತಿ ಹೆಚ್ಚಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಬಂದು ಜೈನರು. ಯಾಕೆಂತಂದರೆ ಇವ್ರಿಗೆ ಉದ್ದೇಶ ಏನು? ಯಾಕೆಂದರೆ ಇವತ್ತು ಏನಾಗ್ತಾ ಇದೆ, ಇವತ್ತಲ್ಲಿ ಅವರು ಧರ್ಮಸ್ಥಳದವರು ಸಾವಿರಾರು ದೇವಸ್ಥಾನಗಳನ್ನು ಇವತ್ತು ಸುಮಾರು ಒಂದು 15,000 ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ.
ಮತ್ತು ಲಕ್ಷಾಂತರ ಜನಕ್ಕೆ ಇವತ್ತು ಸಂಘಗಳನ್ನು ಮಾಡಿ ಲಕ್ಷಾಂತರ ಜನಕ್ಕೆ ಆರ್ಥಿಕವಾಗಿ ನೆರವು ಮಾಡಿದ್ದಾರೆ.
ಹೌದು, ನಿಜ ಗುರುಗಳೇ.
ಅಂದರೆ ಹಸು ತಗೊಳಕ್ಕಿರ್ಬೋದು, ಮಕ್ಕಳು ಫೀಸ್ ಕಟ್ಟಕ್ಕಿರ್ಬೋದು, ಕಾಲೇಜ್ ಫೀಸ್ ಕಟ್ಟಕ್ಕಿರ್ಬೋದು, ಮತ್ತು ಅವ್ರಿಗೆ ಒಂದು ಟ್ಯಾಕ್ಟ್ರಿ ತಗೊಳಕ್ಕಿರ್ಬೋದು, ಯಾವುದೇ ರೀತಿಯಲ್ಲಿ ಆರ್ಥಿಕವಾಗಿ ಸಹಾಯ ಆಗ್ತಾ ಇದೆ.
ಧರ್ಮಸ್ಥಳ ಸಂಘ, ಹೌದು.
ಇವ್ರಿಗೆ ಉದ್ದೇಶ ಏನಂತಂದರೆ ಧರ್ಮಸ್ಥಳದಲ್ಲಿ ಒಂದು ಚರ್ಚ್ ಮಾಡೋಕ್ಕೆ ಬಿಡಲಿಲ್ಲ, ಧರ್ಮಸ್ಥಳದಲ್ಲಿ ಒಂದು ಮಸೀದಿ ಮಾಡೋಕ್ಕೆ ಬಿಡಲಿಲ್ಲ ಅನ್ನೋದು.